ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಮನೆಯ ಪಾಯ ಪೂಜೆ ಮಾಡಿಸ್ತಾ ಇರೋದು ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಪಾಯ ಪೂಜೆ ಮಾಡಿಸಿರೋದು ಮತ್ತು ಹೋಮ್ ಟೂರ್ ಮಾಡಿದ್ದೀನಿ. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎರಡು ಕಂಪ್ಲೀಟ್ ಆಯಿತು. ಪ್ಲಾಸ್ಟಿಂಗ್ ಎಲ್ಲ ಆಗಿದೆ. ಅದು ಸ್ವಲ್ಪ ಹೋಮ್ ಟೂರ್ ಥರ ಹೋಮ್ ಟೂರ್ ಮಾಡಿದ್ದೀನಿ ನೋಡಿ. ಮತ್ತು ಫೌಂಡೇಶನ್ದೆಲ್ಲ ವಿಡಿಯೋಸ್ ತೊಗೊಂಡಿದ್ದೆ. ಮೆಮೊರಿ ಕಾರ್ಡಲ್ಲಿ ಎಲ್ಲೋ ಮಿಸ್, ಅಂದರೆ ವಿಡಿಯೋಸ್ ಇದೆ, ಮೆಮೊರಿ ಕಾರ್ಡಲ್ಲಿದೆ, ಬಟ್ ಸಿಕ್ಕಲಿಲ್ಲ. ಹಂಗಾಗಿ ಡೈರೆಕ್ಟ್ ಹೋಮ್ ಟೂರ್ದೇ ಹಾಕ್ತಾಯಿದ್ದೀನಿ. ಫೌಂಡೇಶನ್ ಹಾಕಿ ಮಾಡಿರೋದು ಮತ್ತು ಕಂಬಿ ಎಲ್ಲ ಕಟ್ತಾರಲ್ಲ, ಕಂಬಿ ಕಟ್ಟಿರೋದು ಪ್ರತಿಯೊಂದು ವಿಡಿಯೋ ತೊಗೊಂಡಿದ್ದೆ. ಮೆಮೊರಿ ಕಾರ್ಡ್ಗೆ ಸೇವ್ ಮಾಡಿ ಇಟ್ಟಿದ್ದೀನಿ, ಬಟ್ ಸಿಕ್ಕಲಿಲ್ಲ. ಹಾಗಾಗಿ ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಲಾಂಗ್ ವಿಡಿಯೋಸು ತುಂಬ ದಿನ ಆದಮೇಲೆ ಹಾಕ್ತಾಯಿದ್ದೀನಿ. ನಾವು ಇವಾಗ ಹೊಸ ಮನೇಲಿರೋದ್ರಿಂದ ನಮ್ಮ ಮನೆ ಹೊಸ ಮನೆ ವಿಡಿಯೋಸು ಎಲ್ಲ ವಿಡಿಯೋಸ್ ಹಾಕೋಣ ಅಂತೇಳಿ ಎಡಿಟ್ ಮಾಡ್ತಾಯಿದ್ದೀನಿ. ಇದು ಪಾಯ ಪೂಜೆ ಮಾಡಿಸಿದ್ವಲ್ಲ, ಫಸ್ಟ್ಗೆ ಸ್ಟಾರ್ಟಿಂಗು ಪಾಯ ಪೂಜೆ ಮಾಡಿಸಿ ಮನೆ ಇಡ್ಸಿದ್ವಿ. ಅವತ್ತಿನ ವಿಡಿಯೋಸೇ ಇದು. ಮತ್ತು ಈ ವಿಡಿಯೋ ಜೊತೆಗೆ ನಮ್ಮ ಮನೆ ಎಲ್ಲಿಗನ ಬಂದಿತ್ತು ಅಂದರೆ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಯಾವುದೇ ಫೋಟೋಸ್ ಸಿಕ್ತೋ, ವಿಡಿಯೋಸ್ ಸಿಕ್ತೋ ಅದನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಹೋಮ್ ಟೂರ್ ಥರ ಹೇಗೆ ಹೇಗೆ ಬಂದಿದೆ ಮನೆ ಅಂತೇಳಿ ವಿಡಿಯೋಸ್ ಹಾಕಿದ್ದೀನಿ. ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ. ಇಷ್ಟ ಆದರೆ ನನಗೂ ವಿಡಿಯೋಸ್ ಹಾಕೋಕ್ಕೆ ಇಷ್ಟ ಆಗುತ್ತೆ ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಪೂರ್ತಿ ವಿಡಿಯೋ ವಾಚ್ ಮಾಡಿ.
ಸುಜನರ ಪುರೇನೇ ಗಜವದನ ಬೇಡಿವೆ ಶ್ರೀಮನ್ಮಹಾಗಣಾಧಿಪತಿ. ಪುಷ್ಪಾಯ ಚಂದ್ರಪುಷ್ಪಣೀ ಬೃಹಸ್ಪತೇ ಬಹುರಾಸ್ತಾನಮಂಚಂ ಸಾಗವಲಿ ಫಲವನೈವೇದ್ಯಂ ಪೂಗೀಫಲಸಮಾಯುಕ್ತಂ ನಾಗವಲ್ಲೇಕಂ ಕರ್ಪೂರ್ಣಚೂರ್ಣ ಸಂಯುಕ್ತಂ ದೃಶ್ಯತಾಂ ತಾಂಬೂಲಂ ನಿವೇದಯಾಮಿ. ನಿವೇದಿಹಾನಂತರೆ ಆಚಮನೇಕಂ ಸಮರ್ಪಯಾಮಿ. ಪ್ರಥಮರ್ಘ್ಯಂ ಪುನರ್ಘ್ಯ ಮಧ್ಯೆ ಮಧ್ಯೆ ಸೋದೋದಕಂ ಸಮರ್ಪಯಾಮಿ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ದೇವದೇವ ಗಣಾಧ್ಯಕ್ಷ ಸುರಾಸುರ ನರಾರ್ಚಿತ ನಿರ್ವಿಘ್ನಂ ಕುರು ಮೇ ದೇವ ಮಮ ಸಕಲ ಸಮಸ್ತ ಸರ್ವ ಕಾರ್ಯೇಷು ಸರ್ವದಾ. ಅಗಜನಾನನ್ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ಗಜಾನನಂ ಭೂತಗಣಾಸೇವಿತಂ ಕಪಿತ್ತಂ ಭೋಬಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ನಿಷೇಧಗಣಪತಿ ಗಣೇಶತ್ವಾಮಾಮಿ ಪ್ರಥಮಂ ಕವಿನಾರ್ಥೇ ತತ್ರ ಕಿಂಕನಾರಹೇ ಮಹಾಮರ್ಕಮರ್ಗಂ ಚಿತ್ರಮರ್ಚ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಪ್ರಾರ್ಥನಾಪೂರ್ವಕ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಸಂಕಲ್ಪಿತ ನೂತನ ನಿರ್ಮಿತ ಗೃಹ ನಿರ್ಮಾಣಕಾಲೇ ಸರ್ವ ವಿಘ್ನಃ ನಿವಾರಣ ಅರ್ಥಂಚ ಸಕಲ ಕಾರ್ಯ ನವನವಜನಿತ ಸಮಸ್ತ ತಾಪತ್ರಯ ದುರ್ದೋಷ ಅರಿಷ್ಟಃ ನಿವಾರಣ ಅರ್ಥಂಚ ಮಹಾಗಣಾಧಿಪತಿ ಸುಪ್ರೀತೋ ಸುಪ್ರಸನ್ನೋ ವರದೋ ಭವೇತಾಂ. ಇತಿ ಸಾಕ್ಷತೈರಣ್ಯೋದಕಂ ಸೃಜ್ಜಯೇತ. ಗಚ್ಚ ಗಚ್ಚ ಸುರಶ್ರೇಷ್ಠಸ್ಥಾನಂತ ಪರಮೇಶ್ವರ ಬ್ರಹ್ಮ ಮಹಾದೇವ ತ್ರ ವಿನಾಯಕಸ್ಥಾನ ಪ್ರತಿಷ್ಠಾಪಯಾಮಿ. ಶೋಭನಾರ್ಥಂ ಶೋಭನಾರ್ಥಂ ಪುನರಾಗಮನಾಯ ಚ. ಗಣೇಶೋ ಪ್ರತಿಗೋನಾಥೋ ಗಣೇಶೋ ವೈ ದದಾತಿ ಚ ಗಣೇಶೋ ತಾರಕೋಪಾಭ್ಯಾಂ ಗಣೇಶಾಯ ನಮೋ ನಮಃ.
ಸರ್ವಸಿದ್ಧಿಪ್ರದಾಯಕ ಭಗವಾನ್ ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ.
ಸುಜನ
ಗಮಯ ಮೃತ್ಯೋ ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ. ದೀಪಂ ಜ್ಯೋತಿ ಪರಬ್ರಹ್ಮ ಅಂಧಕಾಸುರನಿವಾರಣ ಇಮಂ ಮಯಾ ಕೃತಂ ಪೂಜಾ ಗೃಹಸ್ಥೇಜ ಪ್ರವರ್ಧಯ. ಶ್ರೀ ಜ್ಯೋತಿರ್ಬ್ರಹ್ಮಣೇ ನಮೋ ನಮಃ. ಎಲ್ಲ ಕಡೆ ಹಾಕೊಂಬಂದನಪ್ಪ, ಎಲ್ಲ ಹಾಕೊಂಬ, ಇಲ್ಲೆಲ್ಲ ಫುಲ್ಲು. ಹರಹ ಓಂ. ಓಂ ಜ್ಯೋತಿರ್ಬ್ರಹ್ಮ ದೀಪಂ ಜ್ಯೋತಿ ಪರಬ್ರಹ್ಮ ಅಂಧಕಾಸುರನಿವಾರಣ ಇಮಂ ಮಯಾ ಕೃತಂ ಪೂಜಾ ಗೃಹಸ್ಥೇಜ ಪ್ರವರ್ಧಯ. ಶ್ರೀ ಜ್ಯೋತಿರ್ಬ್ರಹ್ಮಣೇ ನಮೋ ನಮಃ. ಇತಿ ಪ್ರಜ್ವಲ್ಯಂ ಕುರ್ಯಾತ್ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದಾದ್ವದಿವ್ಯೋ ಜಾನೀತಿ ಏಕದಾ ಬ್ರಹ್ಮಣೋ ಭಾರತೀ ಏಕದೈವ ಯಜಮಾನಾಯಸ್ತೇಜೋಃ. ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಂ ತಸ್ಯ ಪ್ರಳಯಸ್ಯ ಯಪ್ಪರಸ್ಯ ಮಹೇಶ್ವರಾಃ. ಪ್ರಾರ್ಥನಾಪೂರ್ವಕ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ಸಹ ಪ್ರದಕ್ಷಿಣಾ ನಮಸ್ಕಾರಂ ಕರೋಮಿ. ಶ್ರೀ ಜ್ಯೋತಿರ್ಲಕ್ಷ್ಮೀದೇವತಾಭ್ಯೋ ನಮೋ ನಮಃ. ಸಕಲ ಕಾರ್ಯ ನಿರ್ವಿಘ್ನತಾ ಪರಿಸಮಾಪ್ತಿ ಪೂರ್ವಕ ಭಗವಾನ್ ಶ್ರೀಮನ್ ಮಹಾಗಣಾಧಿಪತಿ ಪೂಜಾಂಚ ಕರ್ಮ ಕರಿಷ್ಯೇತಿ ಸಂಕಲ್ಪ್ಯಾಂ. ಮಂತ್ರಿ ಮಹಾಗಣಪತಿನ ಪ್ರಾರ್ಥನೆ ಮಾಡಿ. ಯಾವುದೇ ವಿಘ್ನಗಳು ಬಾರದಲೇ ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸೂತ್ರವಾಗಿ ಸಾಂಗೋಪಾಂಗವಾಗಿ ನೆರವೇರಲಿ. ಶ್ರೀಮನ್ ಮಹಾಗಣಾಧಿಪತಿ ಅನುಗ್ರಹದಿಂದ ಶೀಘ್ರವಾಗಿ ಗೃಹ ನಿರ್ಮಾಣ ಆಗಲಿ ಅಂತ ಒಂದ್ಸಲಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಅರಹ ಓಂ. ಓಂ ಪ್ರತ್ಯಗ್ರಾರಣಗಾಂಧಿಕ ಅರಹ ಓಂ ಗಣಪತ್ಯಜ್ಯ ಸಮಂತ್ರ ಸಕೃತಂ ದೃಶ್ಯ ರಾಜಕೃಷ್ಣಂದ್ರ ಗಣಪತ್ಯಜ ನಿಯೋಗಃ ಕಾಂಪ್ರಿಯಾನ್ಮಗೇನ್ ಶ್ರೀ ಓಂ ಭೂರ್ಭುವಸ್ಸುರೋಂ ದಿಗ್ಬಂಧಃ ಧ್ಯಾನಂ. ಪ್ರತ್ಯಗ್ರಾರಣಗಾಂಧಿಕಾಂತ.
ಆ ಕೈ.
ಮುಗ್ದಾರ ಇಲ್ಲ.
ಬಾ, ಹಿಂಗೆ ಬಾ, ಹಿಂಗೆ ಬಾ, ಮನೆ ಹತ್ರ ಬಾ. ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ ಚಿನ್ನು, ಈ ಕಡೆಯಿಂದ ಬಾ.
ಬಾ.
ಬಾ ಸುಜ್ಜಿ, ಹಿಂಗೆ ನಿಂತ್ಕೊ, ಅಲ್ಲೇ ಇರಲಿ ಬಾ. ನೀನು ಮಾಡು ವಿಡಿಯೋ. ಸಣ್ಣಪ್ಪಿ ಬಾ, ಮಹೇಶ.
ಏನು?
ವಿಡಿಯೋ ಮಾಡು.
ಬರಲ್ಲ ಫಿಶ್ ನೋಡು.
ಹಾಯ್ ಹಲೋ ಸ್ನೇಹಿತರೆ, welcome back to my channel. ಬನ್ನಿ, ಇವತ್ತು ನಮ್ಮ ಮನೆ ಹೋಮ್ ಟೂರ್ ಮಾಡ್ತಾ ಇದ್ದೀವಿ. Welcome ನಮ್ಮ ಮನೆಗೆ.
ಇಲ್ಲಿ ಇನ್ಸ್ಟಂಟ್ ಹಾಕಿದ್ದಾರೆ ಪ್ಲಾಸ್ಟಿಂಗ್ ಮಾಡೋಕ್ಕೆ. ಎಂಟ್ರೆನ್ಸ್.
ಇದು ಹಾಲ್ ಬರುತ್ತೆ, ಅಲ್ಲೇ ನಿಂತ್ಕೊಂಡು ಸ್ವಲ್ಪ zoom ಮಾಡುತ್ತೆ. ಇಲ್ಲೆಲ್ಲ ಟೈಲ್ಸ್ ತಂದಿಕ್ಕಿದ್ದೀವಿ ಮನೆಗೆ. ಇದು ಕಿಚನ್. ಇವತ್ತು ಹೋಮ್ ಟೂರ್ ಮಾಡ್ತಾ ಇರೋದು ಏನು ಅಂದರೆ, ಇದೆಲ್ಲ ಇನ್ಮೇಲೆ ಟೈಲ್ಸ್ ಹಾಕ್ತಾ ಇರ್ತಾರೆ, ಟೈಲ್ಸ್ ಹಾಕ್ತಾರೆ. ಅವ್ರು ಬಂದಿಲ್ಲೇ ಸ್ಟೇ ಆಗ್ತಾರಂತೆ. ಹಂಗಾಗಿ ಮುಂಚೆನೇ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏಕೆಂದರೆ ಇಲ್ಲೇ ಸ್ಟೇ ಆಗೋದ್ರಿಂದ ವಿಡಿಯೋ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೆ ಎಲ್ಲಿಗೆ ಬಂದಿದ್ದೆ ಅನ್ನೋದು ಒಂಚೂರು ನನಗೂ ಮೆಮೊರೇಬಲು. ಯಾವತ್ತಾದರೂ ಒಂದಿನ ತೆಗೆದು ನೋಡೋಕ್ಕೆ ಖುಷಿ ಆಗುತ್ತೆ. ಇಂಥ ಇದರಲ್ಲಿ ಅಂದರೆ ಪ್ಲಾಸ್ಟಿಂಗ್ ಎಲ್ಲ ಆದಮೇಲೆ ಹೋಮ್ ಟೂರ್ ಮಾಡಿದ್ದು ಎಲ್ಲ ನೋಡಿದ್ರೆ ಒಂದು ದಿವಸ ಈ ಮನೆಯೆಲ್ಲ ಫಿನಿಶ್ ಆದಮೇಲೆ ಖುಷಿ ಆಗುತ್ತೆ ಅನ್ನೋದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೂ ಅಷ್ಟೇ, ನಮ್ಮ ಮನೆ ಹೋಮ್ ಟೂರ್, ನಮ್ಮ ಮನೆ ಕಟ್ಟಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತೀನಲ್ಲ, ಇಲ್ಲಿಗೆ ಬಂದಿದೆ ಏನು ಮನೇದು ಅಪ್ಡೇಟೇ ಹಾಕಲ್ಲ ಅನ್ಕೊಂತೀರ ಕೆಲವೊಬ್ರು. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನನ್ನ ಮನೆ, ನಮ್ಮ ಮನೆ ಎಲ್ಲಿಗೆ ಬಂದಿದೆ, ಏನೆಲ್ಲ ಕೆಲಸ ಆಗಿದೆ ಅಂತ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ನಾನು ಏನು ತಿಳ್ಕೊಂಡಿದ್ದೀನೋ ಮನೆ ಬಗ್ಗೆ ಅದನ್ನು ಸ್ವಲ್ಪ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಿಮಗೆ ಗೊತ್ತಿರೋದೇನಾದರೂ ಇದ್ರೂ ತಿಳಿಸ್ಬೋದು. ಬನ್ನಿ, ಇದೇ ಕಿಚನ್, ಓಪನ್ ಕಿಚನು. ಇನ್ನು ಗ್ರಾನೈಟು ಟೈಲ್ಸ್ ಎಲ್ಲ ಹಾಕಿಲ್ಲ, ಕಿಚನ್ ಸ್ಲ್ಯಾಬ್ ಹಾಕಿಲ್ಲ. ಒಂದು ಕಿಟಕಿ ಇಲ್ಲಿ ಇಟ್ಟಿದ್ದೀನಿ, ಅದು ಚಿಮ್ನಿ ಬಿಡಿಸಿದ್ದೀವಿ. ಇನ್ನು ಚಿಮ್ನಿ ಎಲ್ಲ ಹಾಕ್ಸಿಲ್ಲ. ಹಾಕ್ಸಿದ್ಮೇಲೆ ಮುಂದೆ ಚಿಮ್ನಿಯಲ್ಲಿ ಹಾಕ್ಸೋವಾಗ ತೋರಿಸ್ತೀನಿ. ಕಿಟಕಿ ಸ್ವಲ್ಪ ಚಿಕ್ಕದೇ ಬಿಡಿಸಿದ್ದೀವಿ. ಇದು ಓಪನ್ ಕಿಚನ್ ಬರುತ್ತೆ. ಕಿಚನ್ಗೆ ಯಾವ ರೀತಿ ಹಾಕಿಸ್ತೀವಿ ಕಿಚನ್ಗೆ ಸ್ಲ್ಯಾಬ್ ಎಲ್ಲ ಅಂತ ಮುಂದೆ ಬರೋ ವೀಡಿಯೋಸಲ್ಲಿ, ಕಮಿಂಗ್ ಬರೋ ವೀಡಿಯೋಸಲ್ಲಿ ಬರುತ್ತೆ. ಇದು
TV showcase.
TV stand, TV showcase ಮಾಡಿಸ್ತಾ ಇದ್ದೀವಿ. ಇದಕ್ಕೆ ಮಾಡಿಸ್ಬೇಕು, ಇನ್ನು ಮಾಡಿಸ್ತಿಲ್ಲ. ವುಡ್ ವರ್ಕ್ ಎಲ್ಲ ಮಾಡಿಸೋವಾಗ ತೋರಿಸ್ತೀನಿ ಎಷ್ಟು ಮಾಡಿಸ್ತೀವಿ ಅಂತ. ಯಾಕೋ ಅರ್ಥಾಗ್ತಿಲ್ಲ ನನಗೂ. ಹಿಂಗೆ ಇದ್ರಿಂದ ಹಿಂಗೆ ತೋರಿಸು.
ಹ್ಞೂ ಹ್ಞೂ ಎತ್ತು.
ಇದೆಲ್ಲ ಹಾಲು.
ಹ್ಞೂ, ಗೊತ್ತಿರಲಿಲ್ಲ.
ಇಲ್ಲಿಂದ ಇಲ್ಲಿ ಫುಲ್ಲು ಹಾಲ್ ಬರುತ್ತೆ, ಅಲ್ಲಿ TV stand ಬರುತ್ತೆ. ಅದೇ ಓಪನ್ ಕಿಚನ್. ಸುಜು ಬಾ. ಇದು ಸ್ಟೆಪ್ ಬರುತ್ತೆ, ಹಾಲಲ್ಲೇ ಸ್ಟೆಪ್ಪು.
ಯಾಕೆ?
ಇದು ಹಾಲಲ್ಲೇ ಸ್ಟೆಪ್ ಬರುತ್ತೆ.
ಇಲ್ಲಿ ಮೋಟ್ರ್ ಎಲ್ಲ ಇಟ್ಟಿದ್ದೀವಿ, ಯಾಕೆಂದರೆ ಕ್ಯೂರಿಂಗ್ ಮಾಡೋಕ್ಕೆ ಬೇಕಲ್ಲ ಮೋಟ್ರು, ನೀರಲ್ಲಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಇಟ್ಟಿದ್ದೀವಿ. ಇದು ಎಕ್ಸ್ಟ್ರಾ ಪ್ಲೇಸ್ ಇದೆ ಒಂದು. ಇದು ಎಕ್ಸ್ಟ್ರಾ ಪ್ಲೇಸು, ಏನಾದರೂ ಎಕ್ಸ್ಟ್ರಾ ಥಿಂಗ್ಸ್ ಇದ್ದರೆ ಇಟ್ಕೊಬೋದು. ಮೇಲ್ಗಡೆ ಒಂದು ಇಂಡಿಯನ್ ಟಾಯ್ಲೆಟ್ ಇಟ್ಟಿದ್ದೀವಿ. ಈ ಜಾಗದಲ್ಲಿ ಸೇಮ್ ಮೇಲ್ಗಡೆ ಇಂಡಿಯನ್ ಟಾಯ್ಲೆಟ್ ಇಟ್ಟಿದ್ದೀವಿ. ಇಲ್ಲಿ ಕೆಳಗಡೆ ಈ ಪ್ಲೇಸ್ ಹಂಗೆ ಬಿಟ್ಟಿದ್ದೀವಿ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ. ಇದು ಅಟ್ಯಾಚ್ ಬಾತ್ರೂಮು, ಸ್ನಾನದ ಮನೆ ಎರಡು ಒಟ್ಟಿಗೆ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡದು ಇಟ್ಟಿದ್ದೀವಿ ಅಂತ. ಈಗ ಕಟ್ಟೋ ಮನೆಗಳು ಇಲ್ಲಾಂದ್ರೆ ಬಾಡಿಗೆ ಮನೆಗಳು ತುಂಬ ಚಿಕ್ಕದು ಕಟ್ಬಿಡ್ತಾರೆ. ಬಾತ್ರೂಮು ಬಚ್ಚಲ ಮನೆ ಎಲ್ಲ ಒಟ್ಟಿಗೆ ಸಣ್ಣ ಸಣ್ಣ ಕಟ್ಬಿಡ್ತಾರೆ. ಸ್ನಾನದ ಮನೆ ಅಂದರೆ ಸ್ವಲ್ಪನಾದ್ರೂ ಇಷ್ಟಾದರೂ ಇರಬೇಕು. ಒಂದು 5 ಅಡಿ 6 ಅಡಿ ಇದೆ, ಅಷ್ಟಾದರೂ ಬಿಡಿಸ್ಬೇಕು. ಇಷ್ಟು ದೊಡ್ಡದಿದೆ, ಅಟ್ಯಾಚ್ ಇದೆ ಎರಡು ಬಾತ್ರೂಮು ಬಚ್ಚಲ ಮನೆ. ಇದು ಒಂದು ಬೆಡ್ರೂಮ್.
ಮಾಸ್ಟರ್ ಬೆಡ್ರೂಮ್.
ಇದೊಂದು ಬೆಡ್ರೂಮ್ ಬರುತ್ತೆ. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಹಾಲು, ಅಡುಗೆ ಮನೆ, ಒಂದು ಬಾತ್ರೂಮು, ಒಂದು ರೂಮು ಇಷ್ಟು ಬರುತ್ತೆ. ಇದು ರೂಮ್ ಬರುತ್ತೆ. ಇಲ್ಲಿಂದ ಸೀದಾ ರೂಮ್ ಪಕ್ಕದಲ್ಲೇ ಸ್ಟೆಪ್ ಬರುತ್ತೆ. ನಡಿಯಪ್ಪ, ಸ್ಟೆಪ್ ಬರುತ್ತೆ. ಇದು ಡೂಪ್ಲೆಕ್ಸ್ ಹೌಸು. ನಾವು ಸದ್ಯಕ್ಕೆ ಈಗ ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀವಿ, ಫ್ಯೂಚರಲ್ಲಿ ನಡಿಯಲ್ಲ ಹೋಗ್ಬಿಟ್ಟು. ಇಲ್ಲಿ ದೊಡ್ಡದೊಂದು ಕಿಟಕಿ ಥರ ಬಿಡಿಸಿದ್ದೀವಿ. ಇದಕ್ಕೆ ಏನಾದರೂ ಈಗ ಬುದ್ಧನ ಥರ, ಬುದ್ಧ ಸ್ಟಾಚು, ಬುದ್ಧಂದು ಏನಾದರೂ ಸ್ಟ್ಯಾಚು ಥರ, ಸ್ಟ್ಯಾಚು ಅನ್ನೋದಕ್ಕಿಂತ ಫೋಟೋ ಫ್ರೇಮ್ ಬರುತ್ತಲ್ಲ ಅದು, ಇಲ್ಲ ಅಂದರೆ ನಮ್ಮ ಕನಕದಾಸರು, ಸಿದ್ಧಗಂಗೆ ಸ್ವಾಮಿಗಳ್ನ ಇಲ್ಲಿ ಹಾಕ್ಸೋಕೆ ನನಗೆ ತುಂಬ ಇಷ್ಟ. ಇನ್ನು ಗ್ಲಾಸ್ ಡಿಸೈನರ್ನ ಕರ್ಕೊಂಬಂದು ತೋರಿಸ್ತೀವಲ್ಲ, ಅವಾಗ ಅವ್ರು ಏನು ಪ್ಲ್ಯಾನ್ ಕೊಡ್ತಾರೋ ನೋಡಿಬಿಟ್ಟು, ಅದರಲ್ಲೇ ಅವ್ರೇನು ಪ್ಲ್ಯಾನ್ ಕೊಡ್ತಾರೋ ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ ಅಂತ. ಒಟ್ಟಿಗೆ ಇಷ್ಟು ದೊಡ್ಡದೊಂದು ವಿಂಡೋ ಬಿಡಿಸಿದ್ದೀವಿ. ಇಲ್ಲಿ ಸ್ಟೆಪ್ ಹತ್ಕೊಂಡು ಬಂದಿದ ತಕ್ಷಣ ಇದೊಂದು ಹಾಲ್ ಬರುತ್ತೆ. ಅಲ್ಲಿ ಇದು ಒಂದು ಹಾಲು, ಹಾಲಿಂದ ಒಳಗಡೆ ಇದೊಂದು, ಅದೇ ಹೇಳಿದ್ನಲ್ಲ, ಮೇಲ್ಗಡೆ ಒಂದು ಟಾಯ್ಲೆಟ್ ಇದೆ, ಕೆಳಗಡೆ ಎಕ್ಸ್ಟ್ರಾ ಪ್ಲೇಸ್ ಇದೆಯಲ್ಲ, ಅದ್ರ ಮೇಲ್ಗಡೆ ಒಂದು ಇಂಡಿಯನ್ ಟಾಯ್ಲೆಟ್ ಇದೆ ಅಂತ ಹೇಳಿದ್ನಲ್ಲ, ಇದೆ ಇಂಡಿಯನ್ ಟಾಯ್ಲೆಟ್ ಇದೆ. ಇಲ್ಲಿ ವಾಶ್ ಬೇಷನ್ ಬರುತ್ತೆ. ಎಲ್ಲ ಫಿಟ್ ಮಾಡಿದ್ಮೇಲೆ ಒಂದ್ಸರಿ ನಿಮಗೂ ಹೋಮ್ ಟೂರ್ ಮಾಡ್ತೀನಿ. ಟೈಲ್ಸ್ ಹಾಕಿದ್ಮೇಲೆ, ವುಡ್ ವರ್ಕ್ ಮಾಡಿದ್ಮೇಲೆ ಹೋಮ್ ಟೂರ್ ಮಾಡ್ತೀನಿ.
ಇದು ರೂಮು, ಇದು ನಮ್ಮ ಮಹೇಶ್ ರೂಮ್ ಅಂತೆ.
ಇದು ನನ್ನ ರೂಮು.
ಇದೊಂದು ಅಟ್ಯಾಚ್ ಬಾತ್ರೂಮು, ಬಚ್ಚಿನ ಮನೆ ಒಟ್ಟಿಗೆ ಇದೆ. ಇದು ಅಷ್ಟೇ, ನಮ್ಮ ಮಹೇಶ್ ಅಂದೆ ಬಾತ್ರೂಮು, ಬಚ್ಚಿನ ಮನೆ.
ಮೇಲ್ಗಡೆ ಸ್ಪೇಸ್.
ಮೇಲ್ಗಡೆ ಏನಾದರೂ ಎಕ್ಸ್ಟ್ರಾ ಥಿಂಗ್ಸು, ಹಳೆ ಸಾಮಾನುಗಳು ಇರ್ತವೆ, ಏನಾದರೂ ಇದ್ರೆ ಇಟ್ಕೊಬೋದು. ಏನಾದರೂ ಇದ್ರೆ ಮೇಲ್ಗಡೆ ಹಾಕಿಡ್ಬೋದು. ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಮೇಲೆ ಇಡ್ಬೋದು. ಇದು ಅಷ್ಟೇ ಅಟ್ಯಾಚ್ ಬರುತ್ತೆ ರೂಮ್ಗೆ, ಬಾತ್ರೂಮು ಬಚ್ಚಲ ಮನೆ ಎರಡೂ. ಬಾತ್ರೂಮ್ ಯಾವ ತೋರಿಸ್ತೀವಿ ಅಂದರೆ ಅದು ಇಂಡಿಯನ್, ಇದು ವೆಸ್ಟರ್ನ್ ಬರುತ್ತೆ. ನಮ್ಮ ಮಹೇಶ್ ಸುಜನ್ ರೂಮ್ ಇದು. ಅಲ್ಲಿಂದ ಬಂದರೆ ಇದೇ ಮಾಮೂಲಿ ಹಾಲು ಇದೆ. ಇದು ಸ್ಟೆಪ್ಸು, ಇದು ಹಾಲು. ಇದು ಸ್ಟಡಿ ರೂಮ್ ಥರ ಮಾಡಿದ್ದೀವಿ. ಸ್ಟಡಿ ರೂಮು ಸ್ವಲ್ಪ ಗಾಳಿ ಬೆಳಕೆಲ್ಲ ಅಂದರೆ ಗಾಳಿ ಬೆಳಕು ಬರುತ್ತೆ, ಯಾಕೆಂದ್ರೆ ಇಲ್ಲಿ ಒಂದು ವಿಂಡೋ ಬಿಡಿಸಿದ್ದೀವಿ. ಡೋರ್ ತೆಗೆದ್ರೆ, ರೂಮಿನ ಡೋರ್ ತೆಗ್ದಿದ್ರೆ ವಿಂಡೋ, ಅಲ್ಲಿ ವಿಂಡೋ ತೋರಿಸ್ಬಿಟ್ಟ ವೀವ್ ಎಷ್ಟು ಚೆನ್ನಾಗಿದೆ ಅಂತ.
ನೋಡ್ತೆ.
ಆ ಕಡೆ ಎಲ್ಲ ಹೊಸ ಹೊಸ ಕಾರೆಲ್ಲ ನಿಂತಿದ್ದಾವೆ. ವ್ಯೂ ಒಳ್ಳೆ ಸಖತ್ತಾಗಿದೆ ಮೇಲ್ಗಡೆ. ಇದು ರೂಮು, ಇದು ಸ್ಟಡಿ ರೂಮ್ ಥರ ಮಾಡ್ಕೊಡೋಣ ಮಕ್ಕಳಿಗೆಲ್ಲ ಜೋಡಿಸಿ ಅನ್ಕೊಂಡಿದ್ದೀನಿ. ತೋರಿಸ್ತಾ ಇರ್ತೀನಿ ನನ್ನ ಬ್ಲಾಗಲ್ಲಿ ಹೇಗೆಲ್ಲ ಮನೆಯೆಲ್ಲ ಸೆಟ್ ಮಾಡ್ತೀನಿ ಅಂತ. ಬಾಡಿಗೆ ಮನೆ ಹೇಗಿದೆ ನಮ್ಮ ಮನೆ ಅಂತ, ನಮ್ಮ ಸ್ವಂತ ಮನೆಗಾದ್ರೂ ಹೇಗೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಬಾಲ್ಕನಿ. ಬಾಲ್ಕನಿಗೆ ಇದು ಗ್ರಿಲ್ ಹಾಕ್ಸೋದು ಬಿಡಿಸಿದ್ದೀವಿ ಇಷ್ಟು. ಅಲ್ಲೆಲ್ಲ ಗ್ಲಾಸ್ ಬರುತ್ತೆ, ತೋರಿಸ್ಬಿಟ್ಟು ಅದೆಲ್ಲ ಗ್ಲಾಸ್ ಬರುತ್ತೆ.
ನೋಡಿ, ಇಲ್ಲಿಂದ ಸುಜಾನ್ ಕೇಳ್ತಾನೆ.
ಬಿಡು ಪುಟ್ಟ, ಹಿಂದಕ್ಕೆ ನಿಂತ್ಕೊ. ಇದೆಲ್ಲ ಫುಲ್ಲು ಗ್ಲಾಸ್ ಬರುತ್ತೆ. ಗ್ಲಾಸ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೂ ಕೆಳಗಡೆ ಗ್ಲಾಸ್ ಹಾಕ್ಸೋಣ, ಗ್ರಿಲ್ ಹಾಕ್ಸ್ಬಿಟ್ಟು ಅಂದ್ಕೊಂಡಿದ್ವಿ. ನಮ್ಮ ಮಕ್ಕಳು ಸಖತ್ತು ತೀಟೆ, ಇಬ್ಬರು ಅಷ್ಟೇ. ದೊಡ್ಡವರಾಗಿರ್ಬೋದು, ಆದರೂ ತೀಟೆ ಜಾಸ್ತಿ, ಸಣ್ಣ ಮಕ್ಳ ಥರ ಆಡ್ತಾರೆ. ಅದಕ್ಕೆ ಗ್ರಿಲ್ಲೇನು ಬೇಡ, ಈ ಥರ ಗೋಡೆನೇ ಕಟ್ಬಿಡ್ರಿ ಅಂದೆ. ಇಲ್ಲಿ ಮೇಲ್ಗಡೆ ಕ್ಲೋಸಿಂಗಿಗೆ ಗ್ಲಾಸ್ ಹಾಕ್ಸೋಣ ಅಂದ್ಕೊಂಡಿದ್ದೀವಿ. ಇದು ಬಟ್ಟೆ ವಾಶ್ ಮಾಡ್ಕೊಳಕ್ಕಾಗಿರ್ಬೋದು. ಅಲ್ಲೊಂದು ಅಂಡೆ ಒಲೆ ಬರುತ್ತೆ ಆ ಲಾಸ್ಟಲ್ಲಿ. ಆ ಲಾಸ್ಟಲ್ಲಿ ಅಂಡೆ ಒಲೆ ಬರುತ್ತೆ. ಅಂಡೆ ಒಲೆ ಹಾಕ್ಸಿದಾಗ ತೋರಿಸ್ತೀನಿ. ಇದು ಬಾಲ್ಕನಿದು ಅಷ್ಟೇ. ಇಲ್ಲಿ ಸ್ಟೆಪ್ಸ್ ಇದೆ. ಇದು ಸ್ಟೆಪ್ಸು ಮೇಲ್ಗಡೆಗೆ ಟಾಪಿಗೆ ಹೋಗೋಕ್ಕೆ. ಅಲ್ಲಿ ಮೇಲ್ಗಡೆ ಏನಿಲ್ಲ. ಏನಪ್ಪ ಅಂದರೆ ಮಾಮೂಲಿ ಒಂದು ಸಿಂಟ್ಯಾಕ್ಸಿಗೆ ಜಾಗ ಬಿಟ್ಟಿದ್ದಾರೆ ಅಷ್ಟೆ. ಸಿಂಟ್ಯಾಕ್ಸಿಗೆ ಜಾಗ ಬಿಟ್ಟಿದ್ದಾರೆ. ಮಾಮೂಲಿ ಮೇಲ್ಗಡೆ ಎಲ್ಲ ಕ್ಲೀನಾಗೆಲ್ಲ ರೆಡಿ ಆಗಿದೆ. ಇದಕ್ಕೆ ಇನ್ನೂ ಪೇಂಟಿಂಗ್ ಆಗಬೇಕು, ಪೇಂಟಿಂಗ್ ಆಗಿಲ್ಲ. ಬಿಸಿಲು. ಇಷ್ಟೇ ಮೇಲ್ಗಡೆ ಟಾಪು.
ಹೊರಗಡೆ ಏನು ಹೋಗೋದೇ ಬೇಡ, ವಾಕಿಂಗ್ ಇಲ್ಲೇ ವಾಕಿಂಗ್ ಮಾಡ್ಬೋದು.
ಹ್ಞೂ.
ಇಲ್ಲೇ ವಾಕಿಂಗ್ ಮಾಡ್ಬೋದು.
ಹ್ಞೂ.
ಇಲ್ಲಿ ಒಂದು ಟ್ಯಾಪ್ ಇದೆ. ಇದು ಬಟ್ಟೆ ವಾಶ್ ಮಾಡ್ಕೊಳ್ಳೋಕ್ಕೆ. ಅಲ್ಲಿ ಟ್ಯಾಪ್ ಥರ ಬಿಡ್ಸಿದ್ದೀವಿ, ಇನ್ನೂ ನಲ್ಲಿ ಎಲ್ಲ ಹಾಕ್ಸಿಲ್ಲ, ಟ್ಯಾಪ್ ಹಾಕ್ಸ್ತೀವಿ. ಇದು ಸಿಂಟ್ಯಾಕ್ಸಿಗೆ ಜಾಗ.
ಸಿಂಟ್ಯಾಕ್ಸಿಗಲ್ಲ.
ಇದು ಸಿಂಟ್ಯಾಕ್ಸಿಗೆ ಬಿಡಿಸಿರೋದು. ಇದು ಕೆಳಗಡೆ ಎಲ್ಲ ಇಷ್ಟೊಂದು ಪ್ಲೇಸ್ ಇದೆ.
ಇಲ್ಲಿ.
ಬಟ್ ಏನಾದರೂ ಎತ್ತಿಟ್ಕೊಬೋದು. ನಾನು ಒಂದು ಅರ್ಧ ಅಡಿ ಆದರೂ ಹೈಟ್ ಮಾಡಬೇಕಾಗಿತ್ತು, ನೀರೆಲ್ಲ ನಿಂತ್ಕೊಂಡ್ಬಿಡ್ತಾ ಬಡಿಗೆ ಹೋಗಿ ಅಂತ ಹೇಳಿದೆ. ಹಾಂ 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 ನಾನು ಹೇಳಲ್ಲ. ನಿನ್ಗೆ ಯಾರು ಸಾಕಕ್ಕೆ ಹೊಸ ಮನೆ ಕಟ್ಬಿಟ್ಟು ಪಾರಿವಾಳ ಸಾಕಿ ಗಲೀಜು ಮಾಡಕ್ಕೆ ಬಿಡ್ತಾರ? ಇಲ್ಲೂ ಅಷ್ಟೇ ಒಂದು ಟ್ಯಾಪ್ ಹಾಕ್ಸ್ಕೊಳಂಗಿದ್ರೆ ಹಾಕ್ಸ್ಕೊಬೋದು. ತೋರಿಸು ಪುಟ್ಟ ಈ ಕಡೆ. ವಾಕ್ ಬೆಳಗ್ಗೆ ಹೊತ್ತಿನ, ಸಂಜೆ ಬೆಳಗ್ಗೆ ನನಗೆ ಯಾವಾಗ ಫ್ರೀ ಅನಿಸುತ್ತೆ ಅವಾಗೆಲ್ಲ ಬಂದು ವಾಕ್ ಮಾಡ್ತಾ ಇರ್ಬೋದು. ಆರಾಮ್ಸೆ ಇಲ್ಲಿ ಟಾಪಿಗೆ ಬಂದುಬಿಟ್ರೆ ಟೆರೆಸ್ ಮೇಲೆ ಆರಾಮಾಗಿ ವಾಕ್ ಮಾಡ್ಬೋದು. ಇದಾಗಿತ್ತು ನಮ್ಮ ಮನೆಯ ಹೋಮ್ ಟೂರ್. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆಗಿತ್ತು ನಮ್ಮ ಮನೆಯ ಹೋಮ್ ಟೂರ್, ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಏನಾದ್ರು ಡೌಟ್ ಇದ್ರೂ ಕೇಳ್ಬೋದು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.